ರೈತರಿಗೆ ಸಿಬಿಲ್ ಅನ್ನೋದು ಎಷ್ಟು ಮಾರ್ಕ್ ಆಗೈತಿ ಅಂತ ಹೇಳಕತ್ರ ಅದು ಭಾಳ ದೊಡ್ಡ ಸ್ಟೋರಿ ಆಗೈತಿ. ಏನು ಸಿಬಿಲ್ಲು? ಸಿಬಿಲ್ ಅಂದ್ರೆ Credit Information Bureau India Limited, C I B I L, CIBIL. ನಮಗೆ ಮೊದಲು ತಿಳಿತಿದ್ದ ಅಲ್ಲ, ಈಗ ಅರ್ಥ ಆಗಕತ್ತೈತಿ. ನೀನು ಏ ಅದಕ್ಕೆ ಹೋದರೂ ಸಿಬಿಲ್ ಸಿಬಿಲ್ ನೋಡ್ಬೇಕು. ನಿನ್ನ ಸಿಬಿಲ್ ಸ್ಕೋರ್ ಇಲ್ಲ, ನಿಂಗೆ ಸಿಗಲ್ಲ. ನಿನ್ನ ಸಿಬಿಲ್ ಸ್ಕೋರ್ ಚೆಕ್ ಮಾಡಿ, ನಿನ್ನ ಆಧಾರ್ ಕಾರ್ಡ್ ತಾ, ಆಧಾರ್ ಕಾರ್ಡ್ ನೋಡ್ತಾರ, ನಿನ್ನ ಸಿಬಿಲ್ ಸ್ಕೋರ್ ಕಡಿಮೆ ಐತಿ, ನಿಂಗೆ ಸಾಲ ಕೊಡೋಕ್ಕಾಗಲ್ಲ. ಏನು ಸಿಬಿಲ್? ಎಲ್ಲದಕ್ಕೂ ಸಿಬಿಲ್ ಹಿಂಗ್ಯಾಕಾತು? ಅದು ಮೂರು ಅಂಕಿ, ಮುನ್ನೂರಿಂದ ಒಂಬೈನೂರು ಮಟ ಅಂಕಿ. ಆ ಅಂಕಿ ಹೆಚ್ಚಿರ್ಬೇಕು, ಹೆಚ್ಚು ಕಮ್ಮಿ ಏಳ್ನೂರು ನಿಯರ್, ಅದಕ್ಕಿಂತ ಹೆಚ್ಚಿದ್ರು ಕೊಡ್ತಾರಂತ. ಆ ಅಂಕಿನ ಎದಕ್ಕೆ ಹಾಕ್ತಾರ, ಎಷ್ಟು ಹಾಕ್ತಾರ, ನಾ ತುಂಬಿದ್ರೆ ಎಷ್ಟು ಹಾಕ್ತಾರ, ಡ್ಯೂ ಎಷ್ಟು ಆದ್ರೆ ಎದಕ್ಕೆ ಹಾಕ್ತಾರ, ಇದು ಯಾರಿಗೆ ಯಾರು ಇನ್ಫಾರ್ಮೇಷನ್ ಇಲ್ಲ. ಬಟ್ ನಮ್ಮ ರೈತರು ಸಾಲ ತಗೊಳಕ್ಕೆ ಹೋದ್ವಿ ಅಂದ್ರೆ ಸಿಬಿಲ್ ಚೆಕ್ ಮಾಡ್ತಾರೆ. ನಿನ್ನ ಸಿಬಿಲ್ ಡೌನ್ ಐತಿ, ಯಾಕೆ ಡೌನ್ ಆಗೈತಿ? ಹೋದ ವರ್ಷ ನಮಗೆ ಬರಗಾಲ ಬಿತ್ತರೆ ನಾವು ತುಂಬಲಿಲ್ಲ, ಒಂದು ವರ್ಷ ಡ್ಯೂ ಆತು. ಎರಡನೇ ವರ್ಷಕ್ಕೆ ತುಂಬಿದ್ವಿ, ಅವ್ರದ್ದೇನು ಬಿಟ್ಟಿಲ್ಲ, ಅದು ಒಂದು ವರ್ಷ ನನ್ನ ಡ್ಯೂ ಆತಲ್ಲ, ನನ್ನ ಸಿಬಿಲ್ ಇಳಿತು. ಮೊದಲೆಲ್ಲ ಈ ಕೃಷಿ ಸಾಲಕ್ಕೆ ಹಿಡಿತಿದ್ದಿಲ್ಲ, ನಮಗೆ ನಡೆದಿತ್ತು, ನಮಗೆ ಗೊತ್ತೂ ಆಗಿದ್ದಿಲ್ಲ. ಈಗೇನಾಗ್ಬಿಟ್ಟೈತಿ, ಕೃಷಿ ಸಾಲಕ್ಕೂ ಸಹಿತ ಸಿಬಿಲ್ ಚೆಕ್ ಮಾಡೋದ್ರಿಂದ ನಮಗೆ ಯಾರಿಗೂ ಸಾಲ ಸಿಗ್ದಂಗೆ ಆಗೈತಿ. ಇವ್ರು ತಿರ್ಗಾ ಮುರುಘಾ ನಂದು ನಿಂದು ಕಾರ್ಪೊರೇಷನ್ ಬ್ಯಾಂಕ್ನಾಗ ನಿಂದು ಹೋದ ಸಲ ಡ್ಯೂ ಆಗೈತಿ, ಅದಕ್ಕೆ ಕೊಡಕ್ಕೆ ಬರಲ್ಲ. ನಂದು ಹೋಗ್ಲಿ ಬಿಡ್ರಿ, ನಾ ಯಾರಿಗೆ ಸಾಲ ಮಾ ಸಾಲ ಜಾಮೀನು ಸಹಿ ಮಾಡಿರ್ತೇನೆ, ನೀ ಅವನಿಗೆ ಜಾಮೀನು ಸಹಿ ಮಾಡಿಯಲ್ಲ, ಅವ ತುಂಬಿಲ್ಲ, ಅದಕ್ಕೆ ನಿನಗೆ ಸಾಲ ಸಿಗಲ್ಲ. ಅದಕ್ಕೆ ಈ ಸಿಬಿಲ್ ಅನ್ನೋದು ಏನೈತಲ್ಲ, ಇದು ದೊಡ್ಡ ಭೂತ ಆಗಿ ಕಾಡಕತೈತಿ ರೈತರಿಗೆ. ಈ ಸಿಬಿಲ್ ಸ್ಕೋರ್ನಿಂದ ನಮಗೆ ಯಾರಿಗೂ ರೈತರಿಗೆ ಸಾಲ ಸಿಗ್ದಂಗೆ ಆಗತೈತಿ. ಆದ್ರಿಂದ ನಾವು ಏನೋ ಮೀಟ್ರ್ ಬಡ್ಡಿ ಅಂತವಲ್ಲ, ಕೈ ಸಾಲ ಅಂತವಲ್ಲ, ಅದಕ್ಕೆ ಹೊಂಟೇವೆ. ಇಲ್ಲೇ ಎಂಟನೇ ಒಂದು ರೂಪಾಯಿ ಬಡ್ಡಿ ಬಿಟ್ಟು ಎಂಟರಿಂದ ಹತ್ತು ರೂಪಾಯಿ ಬಡ್ಡಿ ಕಟ್ಟೋದ್ರಾಗ ರೈತ ಆತ್ಮಹತ್ಯೆಗಳು ಹೆಚ್ಚಾಗತ್ತವು. ರೈತನ ಆತ್ಮಹತ್ಯೆ ಯಾಕೆ ಹೆಚ್ಚಾಗತ್ತೇವು ಅಂದ್ರೆ, ಅವನಿಗೆ ಸಿಕ್ಕಾಪಟ್ಟೆ ಬಡ್ಡಿ ತುಂಬಲಾರ ಅವನು ಆತ್ಮಹತ್ಯೆಗೆ ಶರಣ ಆಕತ್ತಾನ. ಇಲ್ಲಿ ಸಿಗಂಥದ್ದು ಸಿಗದಂಗೆ ಆಗತ್ತವು. ಅದಕ್ಕೆ ಬ್ಯಾಂಕ್ನವರು ಯಾವುದೇ ಕಾರಣಕ್ಕೂ ಅದು ಕೃಷಿ ಸಾಲಕ್ಕೆ ಸಿಬಿಲ್ ಇಲ್ದಂಗೆ, ಸಿಬಿಲ್ ನೋಡ್ದಂಗೆ ಸಾಲ ಕೊಡಂತ ಆಗ್ಬೇಕು ಅಂತ ನಮ್ಮ ಒತ್ತಾಯ. ಇದನ್ನು ಎಲ್ಲೆಲ್ಲಿ ಯಾವ ಫಾರ್ಮ್ನಾಗ ಎಲ್ಲೆಲ್ಲಿ ಹೇಳ್ಬೇಕಲ್ಲ ಅಲ್ಲೆಲ್ಲಿ ಹೇಳೇವಿ, ಆದರೆ ಇನ್ನೂ ಸರ್ಕಾರ ಕಿವಿ ಕೊಡಕ್ಕೆ ತಯಾರಿಲ್ಲ. ಅದಕ್ಕೆ ಸಿಬಿಲನ್ನು ಕೃಷಿ ಸಾಲದಿಂದ ಹೊರಗಿಡಬೇಕು. ಇದರಿಂದ ಇನ್ನೂ ಏನೇನು ಅಕ್ಕತಿ ಅಂತ ಮಾತಾಡ್ಕೊಂತ ಹೊಂಟ್ರೆ ಭಾಳಷ್ಟು ಅದಾವು.
Raita Devaru ಈ ಸಿಬಿಲ್ನಿಂದ ರೈತನ ಮಗನ ನೌಕರಿ ಕ್ಯಾನ್ಸಲ್ ಆಗಿದ್ದು, ದೊಡ್ಡ ದೊಡ್ಡವರ ಮಕ್ಕಳ ಮದುವೆನೂ ಕ್ಯಾನ್ಸಲ್ ಆಗಿದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. Raita Devaru YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.